ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಸತ್ಯದ ಲಕ್ಷಣ, ಸತ್ಯದ ಸ್ವರೂಪ ಮತ್ತು ಮಹಿಮೆಗಳ ವರ್ಣನೆಯನ್ನು ತಿಳಿದುಕೊಳ್ಳೋಣ. ಸತ್ಯಂ ಧರ್ಮಂ ಪ್ರಶಂಸಂತಿ ವಿಪ್ರರ್ಷಿ ಪಿತೃದೇವತಃ ಸತ್ಯಂ ಇಚ್ಛಾಮ್ಯಹಂ ಶ್ರೋತುಂ ತನ್ಮೇ ಬ್ರೂಹಿ ಪಿತಾಮಹ. ಧರ್ಮರಾಯ ಕೇಳುತ್ತಾನೆ ಭೀಷ್ಮರನ್ನು, ಬ್ರಾಹ್ಮಣರು ಮತ್ತು ಋಷಿಗಳು, ಪಿತೃದೇವತೆಗಳು ಮತ್ತು ದೇವತೆಗಳು ಮತ್ತು ಸತ್ಯಭೂಷಣ ರೂಪವಾದ ಧರ್ಮವನ್ನು ಪ್ರಶಂಸೆ ಮಾಡುತ್ತಾರೆ. ಆದ್ದರಿಂದ ನನಗೆ ಸತ್ಯದ ಮಹತ್ವವನ್ನು ತಿಳಿಸಿ ಎಂದು ಭೀಷ್ಮನನ್ನ ಧರ್ಮರಾಯ ಕೇಳ್ತಾನೆ. ಸತ್ಯದ ಲಕ್ಷಣವೇನು? ಅದನ್ನು ಪಡೆದುಕೊಳ್ಳುವ ಬಗೆ ಯಾವುದು? ಸತ್ಯದ ಪರಿಪಾಲನೆಯಿಂದ ಬರುವ ಲಾಭವೇನು? ಅದು ಹೇಗೆ ಲಭಿಸುತ್ತದೆ ತಿಳಿಸಿ ಎಂದು ಭೀಷ್ಮನಿಗೆ ಯುಧಿಷ್ಠಿರ ಕೇಳ್ತಾನೆ. ಸತ್ಯವು ಎಲ್ಲ ವರ್ಣದವರಿಗೂ ಒಂದೇ. ಸತ್ಯವು ಬ್ರಾಹ್ಮಣನಿಗೆ ಬೇರೆ, ಕ್ಷತ್ರಿಯನಿಗೆ ಬೇರೆ ಇರುವುದಿಲ್ಲ. ನಾಲ್ಕು ವರ್ಣದವರಿಗೂ ಸತ್ಯವು ಒಂದೇ ಆಗಿರುತ್ತದೆ ಅಂತ ಭೀಷ್ಮ ಉತ್ತರಿಸ್ತಾರೆ. ಸತ್ಯಂ ಸತ್ಯಂ ಸದಾ ಧರ್ಮಃ ಸತ್ಯಂ ಧರ್ಮಃ ಸನಾತನಃ ಸತ್ಯಮೇವ ನಮಸ್ಯೇತ ಸತ್ಯಂ ಹಿ ಪರಮಾಗತಿಃ. ಸತ್ಪುರುಷರು ಯಾವಾಗಲೂ ಸತ್ಯರೂಪವಾದ ಧರ್ಮವನ್ನೇ ಪರಿಪಾಲಿಸುತ್ತಾರೆ. ಸತ್ಯವೇ ಸನಾತನ ಧರ್ಮವಾಗಿದೆ. ಸತ್ಯಕ್ಕೆ ತಲೆಬಾಗಿ ನಮಸ್ಕರಿಸಬೇಕು, ಏಕೆಂದರೆ ಸತ್ಯವೇ ಜೀವನಕ್ಕೆ ಶ್ರೇಷ್ಠವಾದ ಆಶ್ರಯವಾಗಿದೆ. ಸತ್ಯವೇ ಧರ್ಮ, ತಪಸ್ಸು ಮತ್ತು ಯೋಗವೂ ಆಗಿದೆ. ಸತ್ಯವೇ ಸನಾತನವಾದ ಬ್ರಹ್ಮವಸ್ತುವಾಗಿದೆ. ಸತ್ಯವನ್ನೇ ಶ್ರೇಷ್ಠವಾದ ಯಜ್ಞವೆಂದೂ ಹೇಳುತ್ತಾರೆ. ಎಲ್ಲವೂ ಸತ್ಯದಲ್ಲಿಯೇ ಪ್ರತಿಷ್ಠಿತವಾಗಿದೆ. ಸತ್ಯವು 13 ವಿಧಗಳಲ್ಲಿರುವುದೆಂದು ಎಲ್ಲ ಲೋಕಗಳಲ್ಲಿಯೂ ಪ್ರಸಿದ್ಧವಾಗಿದೆ. ಸತ್ಯ, ಸಮತೆ, ಧರ್ಮ, ಮತ್ಸರವಿಲ್ಲದಿರುವುದು, ಕ್ಷಮೆ, ಲಜ್ಜೆ, ತಾಳ್ಮೆ, ಅಸೂಯೆ ಇಲ್ಲದಿರುವುದು, ತ್ಯಾಗ, ಪರಮಾತ್ಮನಿದ್ದಾನೆ, ಆರ್ಯತ್ವ, ಶ್ರೇಷ್ಠವಾದ ಆಚರಣೆ, ನಿರಂತರವಾಗಿರುವುದು, ಧೈರ್ಯ ಮತ್ತು ಅಹಿಂಸೆ ಈ 13 ಸತ್ಯದ ಆಕಾರಗಳು. ಅನವರತವೂ ಅವಿನಾಶಿಯಾಗಿ ಮತ್ತು ವಿಕಾರರಹಿತವಾಗಿರುವುದೇ ಸತ್ಯದ ಲಕ್ಷಣವಾಗಿದೆ. ಸರ್ವಧರ್ಮಾನುಕೂಲವಾದ ಕರ್ತವ್ಯ ಪರಿಪಾಲನೆ ಎಂಬ ಯೋಗದ ಮೂಲಕವಾಗಿ ಸತ್ಯ ಪ್ರಾಪ್ತಿಯಾಗುತ್ತದೆ. ತನ್ನಲ್ಲಿ, ತನಗೆ ಬೇಕಾದವನಲ್ಲಿ, ಬೇಡದವನಲ್ಲಿ ಮತ್ತು ಶತ್ರುವಿನಲ್ಲಿ ಸಮಭಾವದಿಂದಿರುವುದೇ ಸಮತೆ. ಇಚ್ಛೆ, ದ್ವೇಷ, ಕಾಮ, ಕ್ರೋಧಗಳನ್ನು ಪರಿತ್ಯಜಿಸುವುದೇ ಸಮತೆಯನ್ನು ಸಾಧಿಸುವ ಉಪಾಯವಾಗಿದೆ.
ಇತರರ ವಸ್ತುಗಳ ಮೇಲೆ ಆಸೆ ಪಡದೆ ಇರುವುದು, ಗಾಂಭೀರ್ಯದಿಂದ ಇರುವುದು, ಧೈರ್ಯದಿಂದ ಇರುವುದು, ಭಯರಹಿತನಾಗಿರುವುದು, ಎಲ್ಲ ಪ್ರಾಣಿಗಳಿಗೂ ಅಭಯವನ್ನು ಕೊಡುವುದು, ಮನೋರೋಗವನ್ನು ಉಪಶಮನಗೊಳಿಸುವುದು ಇವುಗಳು ಧರ್ಮದ ಲಕ್ಷಣಗಳಾಗಿವೆ. ಜ್ಞಾನದಿಂದ ಇದರ ಪ್ರಾಪ್ತಿಯಾಗುತ್ತದೆ. ದಾನ ಧರ್ಮಗಳನ್ನು ಮಾಡುವ ಸಮಯದಲ್ಲಿ ಮನಸ್ಸನ್ನು ಸಂಯಮಗೊಳಿಸುವುದಕ್ಕೆ ಅಮಾತ್ಸರ್ಯವೆಂದು ವಿದ್ವಾಂಸರು ಹೇಳುತ್ತಾರೆ. ದಾನ ಧರ್ಮಗಳನ್ನು ಮಾಡುವಾಗ ಅಹಂಕಾರ ಮಮಕಾರಗಳಿಲ್ಲದೆ ಮಾಡಬೇಕು. ಒಬ್ಬನ ಮೇಲೆ ಪೈಪೋಟಿಯಿಂದ ದಾನ ಧರ್ಮಗಳನ್ನು ಮಾಡಬಾರದು. ಸದಾ ಕಾಲದಲ್ಲಿಯೂ ಸತ್ಯವನ್ನು ಪರಿಪಾಲಿಸುವ ಮನುಷ್ಯನು ಮಾತ್ಸರ್ಯರಹಿತನಾಗಿರುತ್ತಾನೆ. ಯಾರು ಸಹನೆಗೆ ಯೋಗ್ಯವಾದ ಮತ್ತು ಅಸಹನೆಯನ್ನುಂಟು ಮಾಡುವ ವ್ಯವಹಾರಗಳನ್ನು, ಪ್ರಿಯವಾದ ಮತ್ತು ಅಪ್ರಿಯವಾದ ಮಾತುಗಳನ್ನು ಸಮಾನವಾಗಿ ಭಾವಿಸುವನೋ ಅವನು ಸರ್ವಸಮ್ಮತನಾದ ಕ್ಷಮಾಶೀಲನಾದ ಶ್ರೇಷ್ಠ ಪುರುಷ ಎನಿಸಿಕೊಳ್ಳುತ್ತಾನೆ. ಸತ್ಯವಾದಿಗೆ ಉತ್ತಮವಾದ ರೀತಿಯಲ್ಲಿ ಕ್ಷಮಾಭಾವವು ಪ್ರಾಪ್ತವಾಗುತ್ತದೆ. ಬುದ್ಧಿವಂತನಾದ ಮನುಷ್ಯನು ಇತರರಿಗೆ ಕಲ್ಯಾಣಪ್ರದವಾಗಿ ಕಾರ್ಯವನ್ನು ಸುವ್ಯವಸ್ಥಿತವಾಗಿ ಮಾಡಿಕೊಟ್ಟು ಅನಂತರ ಹಾಗೆ ಮಾಡಿಕೊಟ್ಟದ್ದಕ್ಕಾಗಿ ಖೇದಗೊಳ್ಳದಿರುವುದಕ್ಕೆ ಮತ್ತು ಮಾತು ಮತ್ತು ಮನಸ್ಸು ಸರ್ವದಾ ಪ್ರಶಾಂತವಾಗಿರುವುದಕ್ಕೆ ಅಥವಾ ಲಜ್ಜೆ ಎನ್ನುತ್ತಾರೆ. ನಿರಂತರ ಧರ್ಮಾಚರಣೆಯಿಂದ ಲಜ್ಜಾಶೀಲತ್ವವು ಪ್ರಾಪ್ತವಾಗುತ್ತದೆ. ಧರ್ಮಾರ್ಥಗಳ ಸಾಧನೆಯಲ್ಲಿ ಉಂಟಾಗಬಹುದಾದ ಕಷ್ಟವನ್ನು ಸಹಿಸಿಕೊಳ್ಳುವುದಕ್ಕೆ ತಿತಿಕ್ಷಾ ಎಂದು ಹೆಸರು. ಲೋಕ ಸಂಗ್ರಹಣಾರ್ಥವಾಗಿ ತಿತಿಕ್ಷಾಧರ್ಮವನ್ನು ಪರಿಪಾಲಿಸಬೇಕು. ತಿತಿಕ್ಷೆಯು ಧೈರ್ಯದಿಂದ ಪ್ರಾಪ್ತವಾಗುತ್ತದೆ. ತಿತಿಕ್ಷಾ ಎಂದರೆ ತಾಳ್ಮೆ ಎಂದರ್ಥ. ವಿಷಯಾಸಕ್ತಿಗಳ ಯಾವ ತ್ಯಾಗವಿದೆಯೋ ಅದಕ್ಕೆ ತ್ಯಾಗವೆಂದು ಹೆಸರು. ರಾಗ ದ್ವೇಷಗಳಿಂದ ವಿಹೀನನಾಗಿರುವವನಿಗೆ ಮಾತ್ರವೇ ತ್ಯಾಗವು ಸಿದ್ಧಿಸುತ್ತದೆ. ಇಲ್ಲದಿದ್ದರೆ ಸರ್ವಥಾ ಸಿದ್ಧಿಸುವುದಿಲ್ಲ. ತನ್ನನ್ನು ಪ್ರಕಟಿಸಿಕೊಳ್ಳದೆ ಪ್ರಯತ್ನಪೂರ್ವಕವಾಗಿ ಪ್ರಾಣಿಗಳಿಗೆ ಒಳ್ಳೆಯದನ್ನು ಮಾಡುವುದಕ್ಕೆ ಆರ್ಯತಾ ಎಂದು ಹೆಸರು. ರಾಗ ದ್ವೇಷಗಳಿಂದ ವಿಹೀನನಾದವನಿಗೆ ಇದು ಸಿದ್ಧಿಸುತ್ತದೆ. ಸುಖವಾಗಲಿ ದುಃಖವಾಗಲಿ ಪ್ರಾಪ್ತವಾದಾಗ ಮನಸ್ಸಿನಲ್ಲಿ ಯಾವ ವಿಧವಾದ ವಿಕಾರವನ್ನೂ ಹೊಂದದೆ ಇರುವುದಕ್ಕೆ ಧೃತಿ ಎಂದು ಹೆಸರು. ಔನ್ನತ್ಯವನ್ನು ಅಭಿಲಾಷಿಸುವ ಪ್ರಾಜ್ಞನು ಧೃತಿಯನ್ನು ಸರ್ವದಾ ಆಶ್ರಯಿಸಬೇಕು. ಧೃತಿಯನ್ನು ಸಿದ್ಧಿಸಿಕೊಳ್ಳಬೇಕಾದರೆ ಮನುಷ್ಯನು ಸದಾ ಕ್ಷಮಾಶೀಲನಾಗಿಯೂ ಸತ್ಯನಿಷ್ಠನಾಗಿಯೂ ಇರಬೇಕು. ಹರ್ಷ, ಭಯ, ಕ್ರೋಧಗಳನ್ನು ಪರಿತ್ಯಜಿಸಿದ ಪಂಡಿತನು ಧೃತಿಯನ್ನು ಹೊಂದುತ್ತಾನೆ.
ಮನಸ್ಸು ಮತ್ತು ಮಾತು ಮತ್ತು ಕ್ರಿಯೆಗಳಿಂದ ಯಾವುದೇ ಪ್ರಾಣಿಗೂ ದ್ರೋಹವನ್ನೆಸಗದಿರುವುದು, ಅನುಗ್ರಹ ಮತ್ತು ದಾನ ಇವುಗಳು ಸತ್ಪುರುಷರಿಗೆ ಸನಾತನ ಧರ್ಮವಾಗಿವೆ. ಈ 13 ಪ್ರಕಾರಗಳು ಸತ್ಯದ ಪ್ರತ್ಯೇಕ ಪ್ರತ್ಯೇಕವಾದ ಲಕ್ಷಣಗಳಾಗಿವೆ. ಈ ಲಕ್ಷಣಗಳು ಸತ್ಯವನ್ನೇ ಆಶ್ರಯಿಸಿವೆ ಮತ್ತು ಸತ್ಯವನ್ನೇ ಅಭಿವೃದ್ಧಿಗೊಳಿಸುತ್ತವೆ ಅಂತ ಭೀಷ್ಮರು ಯುಧಿಷ್ಠಿರನಿಗೆ ಹೇಳ್ತಾರೆ. ಸತ್ಯದ ಗುಣಗಳಿಗೆ ಕೊನೆಯೇ ಇಲ್ಲ. ಈ ಕಾರಣದಿಂದ ಪಿತೃಗಳಿಂದಲೂ ದೇವತೆಗಳಿಂದಲೂ ಸಹಿತರಾದ ಬ್ರಾಹ್ಮಣರು ಸತ್ಯವನ್ನು ಪ್ರಶಂಸಿಸುತ್ತಾರೆ. ಸತ್ಯಕ್ಕಿಂತಲೂ ಶ್ರೇಷ್ಠವಾದ ಬೇರೆಯ ಧರ್ಮವೇ ಇಲ್ಲ. ಸುಳ್ಳಿಗಿಂತಲೂ ದೊಡ್ಡದಾದ ಬೇರೆ ಪಾಪಕರ್ಮವಿಲ್ಲ. ಸತ್ಯವೇ ಧರ್ಮಕ್ಕೆ ಆಧಾರಸ್ಥಾನವಾಗಿದೆ. ಆದ್ದರಿಂದ ಸತ್ಯವನ್ನು ಲೋಪ ಮಾಡಬಾರದು. ದಾನ, ಸದಕ್ಷಿಣಕವಾದ ಯಜ್ಞ, ತ್ರೇತಾಗ್ನಿಸಾಧ್ಯವಾದ ಅಗ್ನಿಹೋತ್ರ, ವೇದಾಧ್ಯಯನ ಇವುಗಳೇ ಅಲ್ಲದೆ ಧರ್ಮಗಳೆಂದು ನಿಶ್ಚಯಿಸಲ್ಪಟ್ಟ ಬೇರೆ ಅನೇಕ ಕರ್ಮಗಳು, ಇವುಗಳೆಲ್ಲದರಿಂದಲೂ ಪಡೆಯಬಹುದಾದ ಫಲವನ್ನು ಮನುಷ್ಯನು ಸತ್ಯನಿಷ್ಠೆಯೊಂದರಿಂದಲೇ ಪಡೆದುಕೊಳ್ಳುತ್ತಾನೆ. 1000 ಅಶ್ವಮೇಧಗಳನ್ನು ಮಾಡುವುದರಿಂದ ಪ್ರಾಪ್ತವಾಗಬಹುದಾದ ಫಲವನ್ನು ಸತ್ಯನಿಷ್ಠೆಯಿಂದ ಪ್ರಾಪ್ತವಾಗಬಹುದಾದ ಫಲವನ್ನು ತಕ್ಕಡಿಯ ಎರಡೂ ತಟ್ಟೆಗಳಲ್ಲಿಟ್ಟು ತೂಗಿದರೆ ಅಶ್ವಮೇಧ ಸಹಸ್ರದಿಂದ ಪ್ರಾಪ್ತವಾಗುವ ಫಲಕ್ಕಿಂತಲೂ ಸತ್ಯನಿಷ್ಠೆಯಿಂದ ಪ್ರಾಪ್ತವಾಗುವ ಫಲವೇ ಹೆಚ್ಚುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಸತ್ಯದ ಮಹಿಮೆ ಮತ್ತು ಸತ್ಯದ ವರ್ಣನೆಯ ಬಗ್ಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.